ಈ ಸಿನಿಮಾ ಪಾರ್ಟ್ ಒನ್ ಆದರೂ ದೇವರ ಕಾಣಿಸ್ಕೋತಿರೋದು ಎರಡು ಕ್ಯಾರೆಕ್ಟರಲ್ಲಿ. ಆಫ್ಟರ್ ತ್ರಿಬಲ್ ಆರ್ ಆದಮೇಲೆ ಹೊಸ ಕಾನ್ಸೆಪ್ಟ್ ವಿತ್ ಮಾಸ್ ಗೆಟಪ್ ಕಂಟೆಂಟಲ್ಲಿ ಈ ಸಿನಿಮಾನ ಮಾಡಿದ್ದಾರೆ. ಈಗ ಕಂಟೆಂಟ್ ಕಡೆ ಹೋಗೋಣ. ಇವತ್ತಿನ content Devara trailer, directed by Koratala Siva, starring Junior N T R, Saif Ali Khan, Janhvi Kapoor, Prakash Raj, ಇನ್ನೂ ಬೇಕಾದಷ್ಟು ಕಲಾವಿದರು ಈ ಸಿನಿಮಾದಲ್ಲಿ ಇದ್ದಾರೆ. ಟ್ರೇಲರ್ ಬ್ಲೂ ಬ್ಲ್ಯಾಕ್ ಥೀಮಲ್ಲಿ ಅಂಡ್ we effects ಕೂಡ ಚೆನ್ನಾಗಿದೆ. ರಕ್ತದಿಂದ ಕೆಂಪಾದ ಸಮುದ್ರದ ಕತೆ, ಒಂದು ಸಮುದ್ರ ಪ್ರದೇಶದಲ್ಲಿ ನಡೆಯೋ ಕತೆ ಆಗಿರುತ್ತೆ ದೇವರ.
ಮೊದಲನೇ ಸಲ ಭಯದ ಪೊರೆ ಆವರಿಸಿಕೊಂಡು
ಯಾರು ಮಾಡಿದಿದ್ದಲ್ಲ.
ಕಾಡಿನ ಬೆಟ್ಟದಲ್ಲಿ ದೇವರ ಇರ್ತಾನೆ, ಆದ್ರೆ ಊರಲ್ಲಿ ಇರೋದು ಯಾರು? Junior N T R, Saif Ali Khan ಇಬ್ರು ಕೂಡ ಅಣ್ಣ ತಮ್ಮ ಅನ್ಕೊಂಡಿದೀನಿ. ಇಬ್ರು ಕೂಡ ಹೊಡೆದಾಡ್ತಾರೆ, ಅದು ಯಾಕೆ? ಈ ಸಿನಿಮಾ ಪಕ್ಕ ಮಾಸ್ ಓರಿಯೆಂಟೆಡ್ ಆಗಿರುತ್ತೆ. ಅದು part one and part two ಕೂಡ ಬರ್ತಿದೆ. ಇನ್ನ ಮ್ಯೂಸಿಕ್, ಅನಿರುದ್ಧ್ ಅವರು ಈ ಸಿನಿಮಾಗೆ ಪಿಲ್ಲರ್ ಅಂತಾನೆ ಹೇಳ್ಬೋದು. ಆಲ್ರೆಡಿ ಸಿನಿಮಾದ ಆಲ್ಬಮ್ ಹಿಟ್ ಆಗಿದೆ ಅಂಡ್ ಟ್ರೇಲರ್ ಅಲ್ಲಿ ಬರೋ ಬಿ ಜಿ ಎಂ ಫಿಯರ್ ಸಾಂಗ್ ನ ಯೂಸ್ ಮಾಡಿದ್ದಾರೆ. ಹೀರೋಯಿನ್ನ ಪಕ್ಕ ಹಳ್ಳಿ ಹುಡುಗಿಯಾಗಿ ತೋರಿಸಿದ್ದಾರೆ. ಆದ್ರೆ ಸಿನಿಮಾದಲ್ಲಿ ಜಾನ್ವಿ ಕಪೂರ್ ಅವರ ಲಿಪ್ ಸಿಂಕ್ ಹೇಗಿರುತ್ತೆ ಡಬ್ಬಿಂಗ್ ವಿಷಯದಲ್ಲಿ ನೋಡಬೇಕು. ಇನ್ನ ಕನ್ನಡ ಡಬ್ಬಿಂಗ್ ಮಾತಾಡೋದೇ ಬೇಡ. ಜೂನಿಯರ್ ಎನ್ ಟಿ ಆರ್ ಅವರು ತ್ರಿಬಲ್ ಆರ್ಗಿಂತ ಈ ಸಿನಿಮಾದಲ್ಲಿ ಚೆನ್ನಾಗೇ ವಾಯ್ಸ್ ಡಬ್ ಮಾಡಿದರೆ ಅದು ಟ್ರೇಲರ್ ಅಲ್ಲಿ ಕಾಣ್ತಿದೆ. ಡೈಲಾಗ್ಸು ಅಷ್ಟೇ ತುಂಬಾ ಚೆನ್ನಾಗೇ ಬರ್ಕೊಂಡಿದ್ದಾರೆ.
ಮನುಷ್ಯನಿಗೆ ಬದುಕೋಷ್ಟು ಧೈರ್ಯ ಸಾಕು,
ಕೊಲ್ಲೋಷ್ಟು ಬೇಕಿಲ್ಲ.
ಇಲ್ಲ ಆಗಲ್ಲ ಅಂತ ನೀವು ಮತ್ತೆ ಆ ಧೈರ್ಯನ ಗುಡ್ಡೆ ಹಾಕಿದ್ರೆ
ಆ ಧೈರ್ಯನ ಕೊಲ್ಲೋ ಭಯ ಆಗ್ತೀನಿ.
ಇಲ್ಲಿ ದೇವರನ ಕತೆ ಪಾರ್ಟ್ ಒನ್, ಅದರ ಹಿನ್ನೆಲೆ ಪಾರ್ಟ್ ಟು ಅಂತ ಅನ್ಕೊಂಡಿದ್ದೀನಿ. ಇನ್ನ ಬ್ಯಾಕ್ ಸ್ಟೋರಿನ ಪ್ರಕಾಶ್ ರಾಜ್ ಅವರು ಹೇಳ್ತಿದ್ದಾರೆ, ಅದು ಟ್ರೇಲರ್ ಅಲ್ಲಿ ಸಿಂಕ್ ಆಗ್ತಿದೆ. ಓವರ್ ಆಲ್ ಟ್ರೇಲರ್ ನೋಡಿದ್ರೆ ಇದು ಮಾಸ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ. ಸಿನಿಮಾ ಇದೇ ಸೆಪ್ಟೆಂಬರ್ ಟ್ವೆಂಟಿ ಸೆವೆಂತ್ ರಿಲೀಸ್ ಆಗ್ತಿದೆ. ಆಲ್ರೆಡಿ ನಾರ್ತ್ ಪ್ರಮೋಷನ್ಸ್ ಸ್ಟಾರ್ಟ್ ಆಗಿದೆ, ಯಾಕೆ ಅಂದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಇದಿಷ್ಟಾಗಿತ್ತು Devara trailer review.
Devara ಸಮುದ್ರಕ್ಕೆ ಹೋಗಿ ಎರಡು ವರ್ಷ ಕಳೆದು ಹೋಯ್ತು.
ಕಣ್ ಮುಚ್ಚಿದ್ರು ತೆಗೆದ್ರು ಸಮುದ್ರದಲ್ಲಿ ನೋಡಿದ್ದೆ ಕಣ್ಮುಂದೆ ಬರ್ತಿದೆ.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಇವತ್ತಿಂದ ನಿಮಗೆ ಕಾಣಿಸ್ದೇ ಇರೋ ಭಯ ಆಗ್ತಾ ಇದ್ದೀನಿ.